ನೀವು ಹಂಗೆ ಕಷ್ಟ ನರಳಿ ಅಂತ ಒಂದು ವಿಚಾರನ ವ್ಯಕ್ತಪಡಿಸಿರೋ ಉದಾಹರಣೆಗಳು ಇದ್ದಾರೆ. ಆದರೆ ನಮ್ಮ ಕಾರ್ಮಿಕ ವಲಯ ಗಟ್ಟಿಯಾಗಿ ನಿಂತು ಇಲ್ಲ, ಒಕ್ಕೂಟ ಬೇಕು ಅಂತ ನಮ್ಮ ಕರ್ನಾಟಕದ ಒಕ್ಕೂಟ ಶುರುವಾಯಿತು. ಅದಕ್ಕೆ ಅನೇಕರು, ನಮ್ಮ ಶಂಕರ್ ನಾಗ್ ಅಂತವರು ಮತ್ತೆ ಬಹಳ ಜನ ಅದಕ್ಕೆ ಅದರ ಪರವಾಗಿ ನಿಂತು ಅದನ್ನು ಎತ್ತಿ ಹಿಡಿದ್ರು. ಮತ್ತೆ ಹೋರಾಟಗಳು ಅನೇಕ ಬಂದಿದೆ ಕನ್ನಡ ಚಿತ್ರರಂಗದಲ್ಲಿ. ಚೆನ್ನೈಯಿಂದ ಬೆಂಗಳೂರಿಗೆ ತರಬೇಕು ಅಂತ 1986 ಆ ಸಂದರ್ಭದಲ್ಲಿ ಬಹಳ ದೊಡ್ಡ ದೊಡ್ಡ ಹೋರಾಟಗಳಾಯಿತು. ಸ್ಥಾಪಿತ ಹಿತಾಸಕ್ತಿಗಳು ಸಹ ಇಲ್ಲ, ಚೆನ್ನೈನಲ್ಲೇ ಇರಲಿ, ನಮಗನುಕೂಲ ಅನ್ನೋ ರೀತಿಯಲ್ಲಿ ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ಗಂಡಸರು ಸಹ ಅದನ್ನು ವಿರೋಧ ಮಾಡಿದ್ರು. ಅದು ನಮ್ಮ ಕಾರ್ಮಿಕ ವಲಯ, ನಮ್ಮ ಕಾಳಜಿ ಇರೋ ವಲಯ, ನಮಗೆ ಉತ್ತಮ ಚಿತ್ರರಂಗ ಬರಬೇಕು ಅಂತ ವಲಯ, ಬಹಳ ಜನ ಬೆಂಗಳೂರಿಗೆ ಬರಬೇಕು, ಇದು ಬೆಂಗಳೂರಿನಲ್ಲಿ ನೆಲೆ ಊರಬೇಕು ಅಂತ ಹೋರಾಟ ಮಾಡಿರೋದ್ರಿಂದ ಈ ರೀತಿ ಆಗಿದೆ. ನಮ್ಮ ಚಿತ್ರರಂಗ ಈ ಮಟ್ಟಕ್ಕೆ ಬಂದಿದೆ. ಸೊ ಹೋರಾಟದಿಂದ ಹಿನ್ನೆಲೆಯಿಂದ ಬಂದಿರೋ ಚಿತ್ರರಂಗ ನಮ್ಮದು. ಅದೇ ರೀತಿ ಹೋರಾಟನ ನಮ್ಮ ಫೈರ್ ಸಂಸ್ಥೆ ಮುಂದುವರಿತಾ ಇದೆ. ಲಿಂಗ ಸಮಾನತೆ, ಲಿಂಗ ನ್ಯಾಯ, ಮತ್ತೆ ನಮ್ಮ ಬರಹಗಾರರಿಗೋಸ್ಕರ, ನಮ್ಮ ಕಾರ್ಮಿಕರಿಗೋಸ್ಕರ, ಎಲ್ಲ ಯಾರ್ಯಾರ ಧ್ವನಿನ ನಿಶಬ್ದಗೊಳಿಸಿದೆ ಈ ವ್ಯವಸ್ಥೆ, ಯಾರ್ಯಾರ ಧ್ವನಿನ ಧ್ವಂಸ ಮಾಡಿದೆ, ಅವರೆಲ್ಲರಿಗೂ ನಾವು ನ್ಯಾಯ ಕಲ್ಪಿಸ್ಬೇಕು. ನ್ಯಾಯ ಅಂದರೆ ಏನು? ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ನಾವು ಕೈಲಾದಷ್ಟು ಸರಿಪಡಿಸೋದು. ಆ ನ್ಯಾಯ ನಮಗೆ ಬೇಕು ಅಂತ ನಾವೆಲ್ಲ ಶ್ರಮಿಸ್ತಾ ಇದ್ದೀವಿ. ಇವತ್ತು ಫಿಲ್ಮ್ ಚೇಂಬರ್ ಎಷ್ಟು ಅಸ್ತಿತ್ವದಲ್ಲಿರೋಕ್ಕೆ ಅವ್ರಿಗೆ ಹಕ್ಕಿದೆಯೋ, ನಮಗೂ ಕೂಡ ಫೈರ್ ಸಂಸ್ಥೆಗೂ ಅಷ್ಟೇ ಅಸ್ತಿತ್ವದಲ್ಲಿರೋ ಹಕ್ಕಿದೆ. ನೀವು ನಮಗೆ ಸೇರ್ತೀರಾ ಅಂದರೆ ನಮ್ಮ ಜೊತೆ ಬಹಳ ಸಂತೋಷ. ಅದು ನೀವು ಸೇರಲ್ಲ ಅಂದರೆ ಅದು ನಿಮ್ಮಿಷ್ಟ. ಆದರೆ ನಮ್ಮ ಕೆಲಸಗಳನ್ನ ನಾವು ಖಂಡಿತ ಮುಂದುವರಿಸ್ತೀವಿ. ನಮಗೂ ಕೂಡ ಇಲ್ಲಿ ಚಿತ್ರರಂಗದ ಬಗ್ಗೆ ಪ್ರೀತಿ ಇದೆ. ಒಂದು ಉತ್ತಮ ಚಿತ್ರರಂಗ ಕಟ್ಟಬೇಕು ಅನ್ನೋದನ್ನು ಕಾಳಜಿ ಇದೆ. ನಮ್ಮ ಬೆಳವಣಿಗೆ, ವೈಯಕ್ತಿಕ ಬೆಳವಣಿಗೆ, ನಮ್ಮ ದುಡ್ಡು, ನಮ್ಮ ಲಾಭ ಮುಖ್ಯ ಅಲ್ಲ. ನಮಗೆ ಚಿತ್ರರಂಗದ ಬೆಳವಣಿಗೆ ಮುಖ್ಯ. ನಮಗಾಗಿರೋ ಕಷ್ಟಗಳು ಬೇರೆಯವರು ಅನುಭವಿಸಬಾರ್ದು ಅನ್ನೋದು ನಮ್ಮೆಲ್ಲರ ಒಂದು ಕಾಳಜಿ. ಅದೇ ನಿಟ್ಟಿನಲ್ಲಿ ವಿಮೆನ್ ಕಮಿಷನ್ ಸೆಪ್ಟೆಂಬರ್ 16ನೇ ತಾರೀಕು ಫಿಲ್ಮ್ ಚೇಂಬರ್ ಮೇಲೆ ಒತ್ತಡ ಹಾಕಿ ಒಂದು ಈ ವಿಚಾರ, ಕರ್ನಾಟಕಕ್ಕೆ ಒಂದು ಹೇಮಾ ಕಮಿಟಿ ರಿಪೋರ್ಟ್ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಭೆ ನೀವು ಕರಿಬೇಕು ಅಂತ ಒತ್ತಡ ಹಾಕಿರೋದ್ರಿಂದ ಸೆಪ್ಟೆಂಬರ್ 16ನೇ ತಾರೀಕು ಫಿಲ್ಮ್ ಚೇಂಬರು 11, 11:30ಗೆ ಅನೇಕ ಜನ ಮತ್ತು ಎಲ್ಲ ಕನ್ನಡ ಚಿತ್ರರಂಗದ ಮಹಿಳೆಯರು, ಎಲ್ಲ ಡಿಪಾರ್ಟ್ಮೆಂಟ್ಸ್ ಮಹಿಳೆಯರನ್ನ ಕರೆಸಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ನೀವು ಮಾಡಿ, ಯಾರ್ಯಾರು ಒಂದು ಚಿತ್ರರಂಗದ ಒಳಿತಿಗಾಗಿ ಕೆಲಸ ಮಾಡ್ತೀರೋ ಎಲ್ಲರೂ ಒಳ್ಳೇದೇ. ನೀವೆಲ್ಲ ನಿಮ್ಮ ನಿಮ್ಮ ರೀತಿ ಪ್ರಯತ್ನ ಪಡಿ. ಆದರೆ ನಾವೇನು ನಿರೀಕ್ಷೆ ಮಾಡ್ತೀವಿ, ಏನು ಕೇಳ್ಕೊತೀವಿ ಅಂದರೆ, ಫಿಲ್ಮ್ ಚೇಂಬರ್ ಅವರೇ, ನೀವೆಲ್ಲ ನಿನ್ನೆ ಮೊನ್ನೆಯಿಂದ ಭಾಳ ಬಾಯಿಗೆ ಬಂದಂಗೆ ಮಾತಾಡಿದಿರ, ಭಾಳ ಕ್ರೂರತೆಯಿಂದ ಮಾತಾಡಿದಿರ. ನೀವೆಲ್ಲ ಅವತ್ತು ಸೆಪ್ಟೆಂಬರ್ 16ನೇ ತಾರೀಕು ಆ ಕ್ರೂರತೆಯ ಮಾತುಗಳನ್ನು ಮಾತಾಡಕ್ಕೆ ಹೋಗಬೇಡಿ ಅಂತ ಕೇಳ್ತೀವಿ. ನೀವೇನು ಮಾಡಬೇಕು ಅಂದರೆ, ಈ ಒಂದು ಮಹಿಳೆಯರು ಅನುಭವಿಸಿರೋ ಕಷ್ಟಗಳನ್ನ ಕೇಳಿಸ್ಕೊಳ್ಳಿ.
ಅವರ ದೃಷ್ಟಿಕೋನದಿಂದ ಸಮಾಜ ನೋಡೋಕ್ಕೆ ಪ್ರಯತ್ನ ಪಡಿ. ನೀವು ಅವರನ್ನ ಮಾತಾಡಕ್ಕೆ ಬಿಡಿ, ಅವರಿಂದ ಕಲ್ತ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಅದನ್ನು ಮಾಡ್ತೀರಾ. ಮತ್ತೆ ಮಹಿಳೆಯರೇ, ಮತ್ತೆ ಯಾರ್ಯಾರು ನಿಮಗೆ ಈ ಥರ ಅನ್ಯಾಯ ಆಗಿದೆಯೋ, ಲೈಂಗಿಕ ಕಿರುಕುಳ, ದೌರ್ಜನ್ಯ ಮತ್ತು ಅಸಮಾನತೆಯಲ್ಲಿ ಕೂಡಿರೋ ವ್ಯವಸ್ಥೆಯಲ್ಲಿ ಬಲಿಯಾಗಿದ್ದರು, ನೀವೆಲ್ಲರೂ ಹೋಗಿ ನಿಂತ್ಕೊಂಡು ಹೇಳ್ಕೊಳ್ಳಿ ಧೈರ್ಯದಿಂದ, ಗಟ್ಟಿಯಾಗಿ. ಯಾಕಂದರೆ ನಿಮ್ಮ ಗಟ್ಟಿ ಧ್ವನಿಯಿಂದನೇ ನಮಗೆ ಏನಾದ್ರು ಬದಲಾವಣೆ ಆಗಕ್ಕೆ ಸಾಧ್ಯ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಲಿಂಗ ಅಸಮಾನತೆ 10 ವರ್ಷಗಳಿಂದ, 2014ರಿಂದ ಶುರುವಾಗಿರೋದಲ್ಲ, 10,000 ವರ್ಷಗಳಿಂದ ಶುರುವಾಗಿದೆ. ಆ 10,000 ವರ್ಷಗಳಿಂದ ಯಾವಾಗಿಂದ ಅಸಮಾನತೆ ಇದೆಯೋ ನಮಗೆ ಅದಕ್ಕೆ ಆ ಅಸಮಾನತೆಯ ವ್ಯವಸ್ಥೆ ವಿರುದ್ಧ ಪ್ರತಿರೋಧ ಯಾವಾಗಲೂ ಗಟ್ಟಿಯಾಗಿ ಬರ್ತಾ ಇದೆ. ಇವತ್ತಿನ ದಿನ ಈ ಹೋರಾಟ ಒಂದು ರೀತಿ ಮಹಿಳೆಯರಿಗೂ ಮಹನೀಯರಿಗೂ ಅಸ್ಮಿತೆಯ ಒಂದು ಹೋರಾಟ ಅಲ್ಲ, ಇದು ಒಂದು ಸೈದ್ಧಾಂತಿಕ ಹೋರಾಟ. ಯಾಕೆಂದ್ರೆ ಇದು ನಾವೇನು ಅರ್ಥ ಮಾಡ್ಕೊಂಡಿದೀವಿ ಅಂದ್ರೆ, ಇದು ಒಂದು ಪವರ್ ಸ್ಟ್ರಕ್ಚರ್ ನಡೆಯೋ ಅನ್ಯಾಯ. ಯಾರ್ಯಾರ ಪ್ರಭಾವದಲ್ಲಿ ಪವರ್ ಸ್ಟ್ರಕ್ಚರ್ ಅಲ್ಲಿ ಇದ್ರೆ, ನಮ್ಮ ವ್ಯವಸ್ಥೆಯಲ್ಲಿ ಗಂಡಸರು ಕೂತಿದ್ದಾರೆ, ಯಾರ್ಯಾರು ದುಡ್ಡಿರೋ ಗಂಡಸರು, ನೈತಿಕತೆ ರಹಿತ ಮನಸ್ಥಿತಿ ಇರೋ ಗಂಡಸರು, ಇವರೆಲ್ಲ ಸಹ ಕೂತಿದ್ದಾರೆ. ಆದರೆ ಬಹುಶಃ ಯಾರಾದರೂ ಬೇರೆ ಲಿಂಗದವರು ಸಹ ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಕೂತರು ಕೂಡ ಅವರಲ್ಲೂ ಕೂಡ ತಾರತಮ್ಯ ಮಾಡೋ ಸಾಧ್ಯತೆಗಳು ಇದೆ ಅಂತ ನಮಗೆ ಇತಿಹಾಸ ತೋರಿಸಿದೆ. ಸೊ ಇದು ಒಂದು ಇಡೀ ಪವರ್ ಡೈನಾಮಿಕ್ ಅನ್ನ, ಪವರ್ ಸ್ಟ್ರಕ್ಚರ್ನ ಪ್ರಶ್ನೆ ಮಾಡೋ ಒಂದು ಹೋರಾಟ. ಸೊ ನಮಗೆ ಬಹಳ ಮುಖ್ಯವಾಗಿ ನಮ್ಮ ಜೊತೆ ನಿಂತ್ಕೋಬೇಕಾಗಿರೋರು ಎಲ್ಲ ಒಂದು ಲಿಂಗ ಸಮಾನತೆ, ಲಿಂಗ ನ್ಯಾಯ, ಲಿಂಗ ಘನತೆ, ಮಾನವ ಘನತೆಯನ್ನು ಎತ್ತಿ ಹಿಡಿಬೇಕು, ಸೆಲ್ಫ್ ರೆಸ್ಪೆಕ್ಟ್ ಅನ್ನು ಎತ್ತಿ ಹಿಡಿಬೇಕು ಅನ್ನೋ ಮನಸ್ಥಿತಿಗಳು ಎಲ್ಲ ಮನುಷ್ಯರು ಬನ್ನಿ, ನಮ್ಮ ಜೊತೆ ನಿಂತ್ಕೊಳ್ಳಿ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ದೇಶದಲ್ಲಿ ಬರೀ ಮೂರೇ ರಾಜಕೀಯವಾದ ಸೈದ್ಧಾಂತಿಕ ನೆಲೆಗಟ್ಟುಗಳಿದೆ ಅಂತ ಹೇಳಕ್ಕಾಗಲ್ಲ, ನಾಲ್ಕಿದೆ. ಮೂರು ಅಂದ್ರೆ ರೈಟ್, ಲೆಫ್ಟ್ ಅಂಡ್ ಸೆಂಟರ್ ಅಂದಾಗ ರೈಟ್ ವಿಂಗ್ ಅನ್ನೋದು ಬಿಜೆಪಿ, ಸೆಂಟ್ರಲ್ ವಿಂಗ್ ಅಂದ್ರೆ ಕಾಂಗ್ರೆಸ್ಸು, JDS, app, left wing ಅಂದ್ರೆ ಕೇರಳದಲ್ಲಿ ಕಮ್ಯುನಿಸ್ಟು. ಆದರೆ ನಮಗೆ ನಿಜವಾಗ್ಲೂ ಒಂದು ಉತ್ತಮ ದೇಶ ಕಟ್ಟಬೇಕು, ಉತ್ತಮ ರಾಜ್ಯ ಕಟ್ಟಬೇಕು, ಉತ್ತಮ ಚಿತ್ರರಂಗ ಕಟ್ಟಬೇಕು ಅಂದರೆ ನಮಗೆ ಅಂಬೇಡ್ಕರ್, ಪೆರಿಯಾರ್ ಮತ್ತು ಕಾಂಶಿರಾಮಿನ ವಾದ, ಅದು ಒಂದು ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಒಂದು ಪ್ರತಿರೋಧ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರೀತಾರೆ, ಭಾರತೀಯ ಪಂಥಿ ಅಂತ ಕರೀತಾರೆ. ನಾನು ಹೆಮ್ಮೆಯಿಂದ ಕರಿತೀನಿ, ಅದು ಒಂದು ಸತ್ಯಪಂಥಿ. ಸೊ ನಮಗೆ ಕರ್ನಾಟಕಕ್ಕೆ ಅಗತ್ಯ, ದೇಶಕ್ಕೆ ಅಗತ್ಯ ಇರೋದು ಒಂದು ಸತ್ಯಪಂಥಿ. ಆ ಸತ್ಯಪಂಥಿಯಲ್ಲಿ ನಾವೆಲ್ಲರೂ ಸಹ ಶ್ರಮಿಸೋಣ ಅಂತ ನಾನು ಹಾರೈಸ್ತೀನಿ. ಕೊನೆಯದಾಗಿ 12ನೇ ಶತಮಾನದ ಕ್ರಾಂತಿ ಏನು, ಕರ್ನಾಟಕದ ಹೆಮ್ಮೆಯ ಕ್ರಾಂತಿ ಮತ್ತೆ ಇಡೀ ಪ್ರಪಂಚದಾದ್ಯಂತ ಕರ್ನಾಟಕನ ಗುರುತಿಸೋದು ಆ 12ನೇ ಶತಮಾನದ ಬಸವಣ್ಣ ಮತ್ತು ಬಸವಾದಿ ಶರಣರ ಕ್ರಾಂತಿ. ಅದರಲ್ಲಿ ಲಿಂಗ ಸಮಾನತೆ, ಲಿಂಗ ನ್ಯಾಯ, ಲಿಂಗ ಘನತೆ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬಹಳ ಮುಖ್ಯವಾದ ಭಾಗ ಇತ್ತು. ನಮಗೆ ಬಸವಣ್ಣವ್ರಿಗಿಂತ ಹಿರಿಯರಾದ ಒಬ್ಬ ಗಂಡಸಾಗಿರೋರಾದ ದೇವರ ದಾಸಮಯ್ಯ ಒಂದು ವಚನ ಹೇಳ್ತಾರೆ. ಆ ವಚನ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಮೊಲೆ ಮೂಗು ಬಂದರೆ ಹೆಣ್ಣಂತಾರೆ, ಗಡ್ಡ ಮೀಸೆ ಬಂದರೆ ಗಂಡಂತಾರೆ, ಒಳಗಿರೋ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ. ಈ ಒಂದು ಸಮಾನತೆಯ ಕೂಗು ಮುಂದುವರಿಸಲಿ. ಫೈರ್ಗೆ ಯಾರ್ಯಾರು ನಿಮ್ಮ ನಿಮ್ಮ ರೀತಿಯಲ್ಲಿ ಬೆಂಬಲ ಕೊಡ್ತೀರೋ ಖಂಡಿತ ಬನ್ನಿ, ಸೇರ್ಕೊಳ್ಳಿ. ನಮ್ಮ ಮಹಿಳೆಯರಿಗೆ, ನಮ್ಮ ಬರಹಗಾರರಿಗೆ, ನಮ್ಮ ಕಾರ್ಮಿಕರಿಗೆ ಯಾರ್ಯಾರು ನಿರ್ಲಕ್ಷ್ಯ ಆಗಿದೆಯೋ ಅವರೆಲ್ಲರಿಗೂ ನ್ಯಾಯ ಕೊಟ್ಟು ಒಂದು ಉತ್ತಮ ಚಿತ್ರರಂಗ ಕಟ್ಟೋದು ನಮ್ಮ ಉದ್ದೇಶ. ನೀವೆಲ್ಲರೂ ಸೇರ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭೀಮ್.